ಇತಿಹಾಸವನ್ನು ತೆಗೆದು ನೋಡ್ರಿ.
ತರ್ಟಿ ತ್ರೀ ಪರ್ಸೆಂಟ್ ನಾವ ತಿಂದಿದ್ದೀವಿ, ಹಂಗಾಗಿ ನಾವು ಹೆಣ್ಮಕ್ಳ ಪರವಾಗಿದ್ದೀವಿ ಅಂತಾರೆ ಅವ್ರು.
ಯಾರು ತರ್ಟಿ ತ್ರೀ ಪರ್ಸೆಂಟ್ ತಂದವ್ರು? ಬಿಲ್ ತಂದವ್ರು ಯಾರು? ಪಾಸ್ ಮಾಡಿ ನಾವು ರಾಜ್ಯಸಭೆ ಕಳಿಸಿದ್ವಿ, ಹನ್ನೊಂದು ವರ್ಷ ಆಯ್ತು, ಇನ್ನಾದ್ರೂ ಇಂಪ್ಲಿಮೆಂಟ್ ಆಗಿಲ್ಲ.
ಬಳ್ಳಾರಿ ಇಶ್ಯೂ ಬಂದಾಗ ಬಾಲ್ಯಂತರ ಶವಕ್ಕೆ ರಾಜೀನಾಮೆ ಕೇಳ್ತಾರೆ. ಹಾಗೆ ವ್ಯಾಕ್ಸಿನೇಷನ್ ಬಗ್ಗೆ ಏನು ಹೇಳ್ತಾರೆ?
ಹೇಳ್ದ್ವಲ್ರಿ ನಾವು ನಿನ್ನೆ ತಾನೇ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ, ಯಾವ್ದೋ ಈ ಬಾಳೆಂತರ ಸಾವೇನಾಯ್ತು ಇದ್ರ ಬಗ್ಗೆ ಸಚಿವರೇ ನಾನು ಇದನ್ನ ಚರ್ಚೆಗೆ ತಗೊಂಡ್ರೆ ಅಂತ ಹೇಳಿ ಚರ್ಚೆಗೆ ತಗೊಂಡು ಎರಡು ಸದನದಲ್ಲಿ ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದಾರೆ. ಬಹಳಷ್ಟು ಬಹಳಷ್ಟು ಸದಸ್ಯರು ಒಳ್ಳೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಆಗಿದೆ. ಚರ್ಚೆ ಆದ ನಂತರ ಅದು ಕಾರಣ ಏನಂತ ಹೇಳಿ ಸಚಿವರು ಕೊಟ್ಟಾದ ನಂತರ ಸಚಿವರು ನೀವೇ ಕಾರಣ, ಅವ್ರೇನು ಆತ್ಮ ಅವ್ರೇನು ತೀರೋಗಿದ್ದಾರೆ ಅದಕ್ಕೆ ನೀವೇ ಕಾರಣ, ನೀವೇ ಕ್ರಿಮಿನಲ್ಲು, ನೀವು ಮರ್ಡರಿಸ್ಟ್ ಅಂತೇಳಿ ನಮಗೆ ಬ್ಲೇಮ್ ಮಾಡಿದ್ರು. ಅದಕ್ಕೆ ನಾವು ಕೇಳ್ತಕ್ಕಂಥದ್ದು, ಇಷ್ಟುವರೆಗೆ ಗಡ್ಡ ಬಿಟ್ಟಿದ್ರು ಯಾರು? ಮೋದಿ ಸಾಹೇಬ್ರು ಇಲ್ಲಿವರೆಗೆ ಗಡ್ಡ ಬಿಟ್ಟಿದ್ರು ಅಲ್ವಾ? ಗಡ್ಡ ಬಿಟ್ಟು ಎಲ್ಲರಿಗೂ ವ್ಯಾಕ್ಸಿನ್ ಕೊಡಿಸಿದ್ರು. ವ್ಯಾಕ್ಸಿನ್ ಕೊಡಕ್ಕೆ ಸರ್ಟಿಫಿಕೇಟ್ ಕೊಟ್ರು. ಯಾವಾಗ ಸಾವುಗಳು ಜಾಸ್ತಿ ಆಯ್ತು, ಸರ್ಟಿಫಿಕೇಟ್ ಮೇಲೆ ಫೋಟೋ ಇಲ್ಲ ಈಗ. ಮತ್ ನಲವತ್ತೈದು ಜನ ತೀರೋದ್ರಲ್ಲ, ಮತ್ ಇದಕ್ ನಲವತ್ತೈದು ಲಕ್ಷ ಜನ ತೀರೋದ್ರಲ್ಲ, ಇದಕ್ಕೆ ಯಾರು ಜವಾಬ್ದಾರಿ ಈಗ?
ನಲವತ್ತೈದು ಲಕ್ಷ.
ಮೋದಿ ಸಾಹೇಬ್ರು ಜವಾಬ್ದಾರಿ ತಗೊಳ್ತಾರ? ಒಂದು ದಿವಸನೂ ಚರ್ಚೆ ಆಗಿಲ್ಲ, ಪಾರ್ಲಿಮೆಂಟ್ ನಲ್ಲಿ ಚರ್ಚೆ ಇಲ್ಲ, ಯಾವ ಸದನದಲ್ಲೂ ಚರ್ಚೆ ಇಲ್ಲ. ಈ ತರ ದೇಶ ನಡೆಸ್ತಾ ಇದ್ದಾರೆ. ಎಲ್ಲಿ ಕಾಂಗ್ರೆಸ್ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ, ಎಲ್ಲೇ ಒಂದು ಸಣ್ಣ ತೊಂದರೆ ಆದ್ರೆ ಮುಗೆ ಬೀಳೋದು ಕಾಂಗ್ರೆಸ್ ಭಯದ್ ಬಿಟ್ರೆ ಬೇರೆ ಏನಿಲ್ಲ ಅವ್ರು.
Okay sir.
Thank you, ನಮಸ್ಕಾರ. ಕೇಕ್ ತಿಂದವ್ರು ಯಾರು? ಯಾರು ಪಾಕಿಸ್ತಾನಕ್ಕೆ ಹೋಗಿ ಕೇಕ್ ತಿಂದವ್ರು ಯಾರು? ಯಾರು ಯಾರೇ ಪಾಕಿಸ್ತಾನಕ್ಕೆ ಹೋಗಿ ಕೇಕ್ ತಿಂದವ್ರು ಯಾರು? ಅವ್ರಿಗೆ ಕೇಳ್ರಿ ಮೊದಲು. ಆಮೇಲೆ ಪಾಕಿ ಅದೇ ಮುಸಲ್ಮಾನ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇವ್ ಬಿಟ್ರೆ ಇನ್ನೇನು ಇದಾವ ಇವ್ರಿಗೆ ಮಾತಾಡಕ್ಕೆ? ಇವ್ರು ಯಾವುದೇ ಒಂದು ತಪ್ಪು ತೋರಿಸಿದ್ರು ಇದೇ ರೀತಿ ಅಂತ ಮಾತುಗಳು. ಇದೇನು ಹೊಸದಲ್ಲ. ಯಾವ್ದನ್ನ ಹೊಸದಿದ್ರೆ ಹೇಳ್ರಿ ನಮಗೆ.
ಈಗ ಸಿ ಟಿ ರವಿ ಅವರು ಒಂದು ದೂರು ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನನ್ನ ಕೊಲೆ ಮಾಡಕ್ ಪ್ರಯತ್ನ ಪಟ್ರು, ಅಲ್ಲಿ ಗುಂಡಾಗಳು ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿ.
ಶಿವು ಕೈ.
ಅದು ನನಗೆ ಗುರ್ತಿಲ್ರಿ. ಈ ತರ ಮಾತು ಮೊದಲು ಹೇಳ್ಬೋದಾಗಿತ್ತಲ್ಲ, ಅವಾಗ ಯಾಕೆ ಹೇಳಿದ್ರು ನೋಡ್ರಿ. ಆ ತರ ಯಾರನ್ನ ಆ ತರ ಯಾರನ್ನ ನೀವು ಅಂತ ಹುಚ್ಚ ಶಬ್ದಗಳಲ್ಲಿ ನೀವು ಬೈದ್ರೆ ಆಕ್ರೋಶ ಜನ ತೋರ್ಸೇ ತೋರಿಸ್ತಾರೆ. ಆಕ್ರೋಶ ತೋರ್ಸಲ್ವಾ ಜನ? ಅದೇನ್ ಪ್ಲಾನ್ಡ್ ಇದೆಯಾ ಅದು? ಅನ್ಪ್ಲಾನ್ಡ್ ಆಗಿ ರೂಮರ್ ಆದಾಗ ಜನ ಬಂದು ಗಲಾಟೆ ಮಾಡ್ತಾರೆ, ಬೈತಾರೆ. ಅದನ್ನ ಆ ರೀತಿಯಾಗಿ ಅವ್ರು ಮಾತನಾಡ್ತಿದ್ರೆ ಕಾನೂನಿದೆ, ಕಂಪ್ಲೇಂಟ್ ಕೂಡ ಕೇಳ್ರಿ.
ಸರ್, ಒಂದ್ರೆ ಸ್ಪೀಕರ್ ಕ್ರಮ ತಗೊಂಡಿದ್ರೆ ನಿಮ್ ಸ್ಟ್ಯಾಂಡ್ ಏನು?
ಆ
ಸ್ಪೀಕರ್ ಏನಾದ್ರ ಬಗ್ಗೆ ಕ್ರಮ ತಗೊಂಡಿದ್ರೆ ನಿಮ್ ಸ್ಟ್ಯಾಂಡ್ ಏನಿರುತ್ತೆ?
ಏನ್ ಸ್ಟ್ಯಾಂಡ್ ಏನು?
ಪಾರ್ಟಿದು ಪಾರ್ಟಿ ಸ್ಟ್ಯಾಂಡ್ ಏನಿರುತ್ತೆ?
ಪಾರ್ಟಿ ಸ್ಟ್ಯಾಂಡ್ ಏನಿದೆ? ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಕಾನೂನು ಪ್ರಕಾರ ಕ್ರಮ ತಗೊಳ್ತತೆ.
ಅದು ಹೌಸ್ ಒಳಗಾಗಿದ್ದದು ಸರ್ ಇನ್ಸಿಡೆಂಟ್.
ಅಲ್ಲ ಸರ್, ಅದು ಕಾನೂನು ಪ್ರಕಾರ ಆಯ್ತು. ಈ ಸಂವಿಧಾನಾತ್ಮಕವಾಗಿ ಅಂತವ್ರು ಸ- ಈ ವಿಧಾನ ಪರಿಷತ್ನಲ್ಲಿ ಈ ರೀತಿ ಮಾತಾಡ್ತಾರಲ್ಲ.
That is ಅಲ್ಲ, that is in due course of time. ಅದು ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಅರ್ಥ ಇಲ್ಲ.
ನಾನು ಆರ್ ಎಸ್ ಎಸ್ ಶಿಸ್ತಿನ ಸಿಪಾಯಿ ಅಂತ ಹೇಳ್ತಿದ್ರು ಸಿ ಟಿ ರವಿ ಅವರು. ಇಂಥದನ್ನ ಕಲಿಸ್ತಾ ಇದಾರ ಅಂತ.
ಯಾ ಹೇಳೋದೊಂದೇ ರೀ, ದಾತಿ ಆತಿಕ ದಾತಿ ಖಾನೆ ಕಾಲ ಖಾನೆ ಕಾಲ ಅಂತಾರೆ. ಇದೇನು ಹೊಸ್ದಾಗಲ್ಲ ಈ R S S BJP ಅವ್ರು ಮಾತನಾಡ್ತಕ್ಕಂಥದ್ದು. ಯಾವ ಹೆಣ್ಮಕ್ಳ ಬಗ್ಗೆ ಗೌರವ ಆಗಿದ್ದಾರೆ? ಇಷ್ಟೆಲ್ಲ ಬಹಳ ಪ್ರೋಟೋಕಾಲ್ ನಿನ್ನೆ ಮಾತನಾಡಿದ್ರು ನಮಗೆ. ನಾನು ಕೇಳ್ತಕ್ಕಂಥದ್ದು, ಪ್ರಧಾನಮಂತ್ರಿ ಅವರು ಯಾವತ್ತನ ಒಂದು ಬಾರಿ ನಮ್ಮ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಯಾರು? ಯಾರು
ಮುರ್ಮು.
ದ್ರೌಪದಿ ಮುರ್ಮು.
ದ್ರೌಪದಿ ಮುರ್ಮುನವರು ಯಾವತ್ತನ ಒಂದ್ ದಿವಸನ ಕರ್ಕೊಂಡು ಎಲ್ಲ ಯಾವ್ದನ ಫಂಕ್ಷನ್ ಹೋಗಿದಾರ? ಹೋಗಿ ಪಾರ್ಲಿಮೆಂಟ್ ನಲ್ಲಿ ಹೋದ್ರು. ಯಾರ ಜೊತೆ ಹೋದ್ರು ಪಾರ್ಲಿಮೆಂಟ್ ನಲ್ಲಿ? ಪಾರ್ಲಿಮೆಂಟ್ ನಾಗ ಯಾರ ಜೊತೆ ಹೋದ್ರು?
ಸ್ವಾಮಿಗಳು.
ಸ್ವಾಮಿಗಳು.
ಅವಾಗೇ ನೀವು ಪ್ರೋಟೋಕಾಲ್ ಇಲ್ವಾ ಅವರಿಗೆ? ಪ್ರೋಟೋಕಾಲ್ ನಲ್ಲಿ ಈ ದೇಶದ ಪರವಾಗಿ ಯಾರು ಫಸ್ಟ್ ಬರ್ಬೇಕು? ಪ್ರೋಟೋಕಾಲ್ ನಲ್ಲಿ ಯಾರು ಬರ್ಬೇಕು?
ರಾಷ್ಟ್ರಪತಿ, ರಾಷ್ಟ್ರಪತಿ.
ಮತ್ತ ಅವಾಗೇನಿಲ್ವಾ? ಅವಾಗೇನ್ ಕೇಳದ್ ಬೇಡ. ಈ ಆರ್ ಎಸ್ ಎಸ್ ನವರು ವಿಶೇಷವಾಗಿ ಎಲ್ಲಾ ಧರ್ಮದ ಬಗ್ಗೆ ಮಾತನಾಡ್ತಾರೆ. ಅಲ್ಲಿ ರಾಮ ಟೆಂಪಲ್ ನ ಪೂಜೆ ಮಾಡ್ತಕ್ಕಂಥದ್ದು, ರಾಮ ಮಂದಿರ ಪೂಜೆ ಮಾಡ್ತಕ್ಕಂಥದ್ದು ಒ ಬಿ ಸಿ ಅಂತ ಹೇಳಿ ಯಾರು ಮೋದಿ ಅವ್ರು ಹೇಳ್ಕೊಂತಾರೆ, ನಾನು O B C O B C ಅಂತ ಹೇಳ್ಕೊಂತಾರೆ. ಮತ್ತೆ ಅವ್ರು ಪೂಜೆ ಮಾಡಕ್ ಹೆಂಗ್ ಬಿಟ್ರು ಅವರಿಗೆ? ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮರೇ ಪೂಜೆ ಮಾಡ್ಬೇಕು ಅಲ್ವಾ? ಪ್ರತಿಷ್ಠಾನ ಮಾಡಕ್ಕಲ್ಲಿ ಯಾರು ಮಾಡ್ಬೇಕು ಪೂಜೆ?
ಬ್ರಾಹ್ಮಣ.
ಯಾರು ಮಾಡ್ಬೇಕು? ಮತ್ ಮೋದಿ ಅವ್ರು ಹೆಂಗ್ ಮಾಡಿದ್ರು? ಅದು ಏಳು ದಿನ ಪೂಜೆ ಪುಣ್ಯಾತ್ಮಂದು. ಕ್ಯಾಮ್ರಾ ಇದ್ದಿಂದ ನಾವು ನೋಡ್ಬೇಕು, ಕ್ಯಾಮ್ರಾ ಇವ್ರದೇ ಪೂಜೆ, ಹನ್ನೊಂದು ದಿವಸ ಉಪವಾಸ ಪೂಜೆ ಇವ್ರದೇ, ನಾವು ಲೈವ್ ನೋಡ್ಬೇಕು. ಅವಾಗ ಯಾರು ಮಾತಾಡಲಿಲ್ಲ ಆರ್ ಎಸ್ ಎಸ್ ನವರು?